ನಮಸ್ತೆ ಎಲ್ರಿಗೂ. ಎಲ್ಲರೂ ಕೂಡ ಹೇಗಿದ್ದೀರಾ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಭಾವಿಸ್ತಾ ಇವತ್ತಿನ ವಿಡಿಯೋ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾರ್ಯಾರೆಲ್ಲ Annabhagya ಯೋಜನೆಯ ಅಡಿಯಲ್ಲಿ ಅಕ್ಕಿ ಹಣವನ್ನು ಪಡ್ಕೊಳ್ತಿದ್ರಲ್ಲ, ಎಲ್ಲ ಫಲಾನುಭವಿಗಳಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ಎರಡೆರಡು ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಬಿಡುಗಡೆ ಆಗಿದೆ. ಹಾಗಾದರೆ ಯಾವ ಯಾವ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿದೆ ಮತ್ತು ಯಾವ ಯಾವ ಜಿಲ್ಲೆಯವರಿಗೆ ಬಿಡುಗಡೆಯಾಗಿದೆ ಅನ್ನುವಂಥದ್ದನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ. 2 ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಬಿಡುಗಡೆ ಆಗಿದೆ ಅಂತ ಹೇಳಿದೆ. ಮೊನ್ನೆ ತಾನೇ ಇನ್ನೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಏನು ಅಂತಂದರೆ ಸೆಪ್ಟೆಂಬರ್ನ ಅಕ್ಕಿ ಹಣ ಅನ್ನುವಂಥದ್ದು ಬಂದಿದೆ ಫಲಾನುಭವಿಗಳಿಗೆ ಅಂತ. ಆದರೆ ಜಮಾ ಆಗ್ತಾ ಇರೋ ಅಂಥದ್ದು, ಆದರೆ ಮುಂಚೆಗೆಲ್ಲ ಹೋಲಿಸ್ಕೊಂಡ್ರೆ ಇವಾಗ ತುಂಬಾ ಲೇಟಾಗಿ ಜಮಾ ಆಗ್ತಿರೋ ಅಂಥದ್ದು. ಇವಾಗ ನೋಡಬಹುದು, 5 ತಿಂಗಳ ಹಣ ಅನ್ನುವಂಥದ್ದು ಪೆಂಡಿಂಗಲ್ಲಿ ಇರುತ್ತೆ, ಇರೋ ಹಂಗೆ ಆಗುತ್ತೆ. September, October, November, December and January ಇಷ್ಟು ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಪೆಂಡಿಂಗಲ್ಲಿ ಇದ್ದಂಗೆನೆ. ಇವಾಗ ದಿನಕ್ಕೆ ಕೇವಲ 2ರಿಂದ 3% ಫಲಾನುಭವಿಗಳಿಗೆ ಮಾತ್ರ ಅಕ್ಕಿ ಹಣ ಅನ್ನುವಂಥದ್ದು ಜಮಾ ಮಾಡಲಾಗ್ತಾ ಇದೆ. ಅಂತಂದರೆ ತುಂಬಾ ಸ್ಲೋ ಆಗಿ ನಡೀತಾ ಇದೆ ಅಂತಾನೆ ಹೇಳಬಹುದು. ಏನು ಸರ್ವರ್ ಇಶ್ಯೂ ಆಗಿದೆ, ಏನು ಎತ್ತ ಏನು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಲೇಟಾಗಿ ಆಗ್ತಿರೋ ಅಂಥದ್ದು. ಮತ್ತು ಇನ್ನೊಂದು ವಿಚಾರ ಹೇಳಿದೆ, 2 ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಕೆಲವೊಬ್ಬರಿಗೆ ಹೆಂಗೆ ಅಂತ ಅಂದರೆ ಆಗಸ್ಟ್ ಹಣ ಏನಿತ್ತು ಅಕ್ಕಿ ಹಣ ಅದು ಪೆಂಡಿಂಗಲ್ಲೇ ಇತ್ತು, ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಮಾಡಿರಲಿಲ್ಲ. ಆದರೆ ಯಾರ್ಯಾರಿಗೆ ಮಾಡಿರಲಿಲ್ಲ ಅಲ್ವಾ, ಅವರದ್ದೆಲ್ಲ ಕೂಡ ಈಗ ಮಾಡ್ತಿದ್ದಾರೆ. ಕೆಲವೊಬ್ಬರಿಗಂತೂ ಒಂದೇ ದಿನಕ್ಕೆ ಎರಡು ಎರಡು ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಬಂದಿರೋ ಅಂಥದ್ದು. ಬೆಳಗ್ಗೆ ಒಂದು ತಿಂಗಳ ಅಕ್ಕಿ ಹಣ ಬಂದಿದೆ, ಮತ್ತು ಸಂಜೆ ಇನ್ನೊಂದು ತಿಂಗಳ ಅಕ್ಕಿ ಹಣ ಅನ್ನುವಂಥದ್ದು ಬಂದಿರೋ ಅಂಥದ್ದು. ಒಟ್ಟಿನಲ್ಲಿ ಇದುವರೆಗೂ ಸೆಪ್ಟೆಂಬರ್ವರೆಗೂ ಮಾತ್ರ ಹಾಕಿರೋ ಅಂಥದ್ದು. ಸೆಪ್ಟೆಂಬರ್ ಕೂಡ 50% ಫಲಾನುಭವಿಗಳಿಗೆ ಮಾತ್ರ ಇನ್ನೂ ಖಾತೆಗಳಿಗೆ ಜಮಾ ಆಗಿರೋ ಅಂಥದ್ದು. ಇನ್ನೂ 50% ಫಲಾನುಭವಿಗಳಿಗೆ ಇನ್ನೂ ಜಮಾ ಆಗಿಲ್ಲ ಅಂತಲೇ ಹೇಳಬಹುದು. ಅಕ್ಟೋಬರ್ದೇನಾದರೂ ಬಂದಿದೆಯಾ ಅಂತ ಕನ್ಫ್ಯೂಸ್ ಆಗೋದಿತ್ತು ಅಂತಂದರೆ ಇನ್ನೂ ಅಕ್ಟೋಬರ ಅಕ್ಕಿ ಹಣ ಅನ್ನುವಂಥದ್ದು ಬಂದಿಲ್ಲ ಸ್ನೇಹಿತರೆ. ಬಂದಾಗ ನಾನು ಮಾಹಿತಿಯನ್ನು ಕೊಡ್ತೀನಿ. ಈ ಒಂದು ವಿಡಿಯೋ ಉಪಯುಕ್ತ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.